ಮೇಲುಕೋಟೆಯ ರಾಜ್ಯ ರಾಜರ ಸೇವೆಗಳು. ಶ್ರೀಮತೇ ರಾಮಾನುಜಾಯ ನಮಃ. ಇಪ್ಪತ್ತೆಂಟು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ತಾರೀಕು ಹರಿಯರ್ ಶ್ರೀರಾಮಚರ್ಮನ ಭಿನ್ನಹ. ಶ್ರೀಮತೇ ರಾಮಾನುಜಾಯ ನಮಃ. ಶ್ರೀಮನ್ ಮೈಸೂರು ಮಹಾರಾಜರುಗಳು ಆಳಿದ ಕಾಲದಲ್ಲಿ ಮೇಲುಕೋಟೆಯು ಅನೇಕ ಅಭಿವೃದ್ಧಿಗಳನ್ನು ಕಂಡಿದೆ. ಹೊಯ್ಸಳ ರಾಜರಿಗಿಂತ ಹಿಂದೆ ರಾಜರಾಜ ಚೋಳ ಮತ್ತು ಕುಲೋತ್ತುಂಗ ಚೋಳರ ಶಾಸನಗಳು ಮೇಲ್ಕೋಟೆಯ ಸುತ್ತ ಇರುವ ಕುರುವಂಕ ಗುರುದ್ವಾರ ನಾಡಿನಲ್ಲಿ ಸಿಗುತ್ತವೆ. ಚೋಳರ ಒಂದು ಬಂಡೆ ಚೊಳ್ನಾರೆ ಈಗಲೂ ಮೇಲುಕೋಟೆಯಲ್ಲಿ ಇದೆ. ಕಾವೇರಿ ಉಪನದಿಗಳ ಉಗಮ ಸ್ಥಳಗಳಲ್ಲೂ ಚೋಳರ ಶಾಸನ, ನರಸಿಂಹ ಸ್ತಂಭಗಳು ಶಿವಮೊಗ್ಗ ತೀರ್ಥಹಳ್ಳಿಗಳಲ್ಲೂ ಇವೆ. ಗ್ರಾಮದ ಹೆಸರುಗಳು ತಮಿಳ್ ಕನ್ನಡದವುಗಳಾಗಿರುತ್ತವೆ. ಚೋಳರಿಗಿಂತ ಪ್ರಾಚೀನ ಮೇಲುಕೋಟೆಯು ಪುರಾಣ ಪ್ರಸಿದ್ಧವಾಗಿ ಗಂಗರಾಜ್ಯದಲ್ಲಿ ಗಂಗವಾಡಿಯ ಪಕ್ಕವೇ ಗಂಗರಾಜರ ಆಡಳಿತದಲ್ಲಿ ಇದ್ದುದು ಶಾಸನಗಳಿಂದ ತಿಳಿದುಬರುತ್ತದೆ. ಕುವಳಾಲಪುರವರೇಶ್ವರ, ನಂದಿಗಿರಿನಾಥ, ಕೊಂಗುಣಿ ಸತ್ಯವಾಕ್ಯ ಪೆರ್ಮಾಡಿ ಧರ್ಮವರ್ಮ ಮುಂತಾದ ಗಂಗರಾಜರ ಆಳ್ವಿಕೆ ಕುರುವಂಕನಾಡು, ಎರೆನಾಡು, ಬಯಲುನಾಡು ಮುಂತಾದ ಪ್ರದೇಶಗಳಲ್ಲಿದ್ದು ಈಗಿನ ಮಂಡ್ಯ, ಮೈಸೂರು, ಬೆಂಗಳೂರು, ಹಾಸನ, ಕೋಲಾರ, ಬಳ್ಳಾರಿ ಮುಂತಾದ ಜಿಲ್ಲೆಗಳನ್ನು ಒಳಗೊಂಡಿತ್ತು. ತಮಿಳುನಾಡಿನ ಹಲೋ ಅವರ ಈಗಿನ ಮಂಡ್ಯ, ಮೈಸೂರು, ಬೆಂಗಳೂರು, ಹಾಸನ, ಕೋಲಾರ, ಬಳ್ಳಾರಿ ಮುಂತಾದ ಜಿಲ್ಲೆಗಳನ್ನು ಒಳಗೊಂಡಿತ್ತು. ತಮಿಳುನಾಡಿನ ಅನೇಕ ಭಾಗಗಳು ಗಂಗರಾಜರ ಅಧೀನದಲ್ಲಿತ್ತು. ಗಂಗರಾಜರು ಗಜಧ್ವಜರು, ಪದ್ಮನಾಭ ವಿಷ್ಣುವಿನ ಭಕ್ತರು. ಇವರ ಪ್ರತಿಯೊಂದು ಶಾಸನದಲ್ಲೂ ಜಿತಂ ಭಗವತಾ ಗತಘನ ಗಗನಾಭೇನ ಪದ್ಮನಾಭೇನ ಎಂಬ ಮಂಗಳವಾಕ್ಯವಿರುತ್ತದೆ. ಕಾವೇರಿಯ ಅಚ್ಚುಕಟ್ಟು ಪ್ರದೇಶವೆಲ್ಲ ಗಂಗರಾಜ್ಯ. ತಮಿಳುನಾಡಿನಲ್ಲಿ ಗಂಗರ ಮಂಟಪಗಳಿವೆ. ಗಂಗಣ್ಣ ಮಂಟಪಗಳು ಎತ್ತರ. ಗಾಂಗಕೊಂಡಪುರ, ಗಂಗೈಕೊಂಡ ಚೋಳಪುರ, ಗಂಗರಾಜರು ಕೊಂಡದ್ದು. ಇಷ್ಟೆಲ್ಲ ಇಲ್ಲಿ ಏಕೆ ಅಂದರೆ ಶುದ್ಧ ಕನ್ನಡಿಗರಾದ ಗಂಗರಾಜರು ತಲಕಾಡಿನ ರಾಜಧಾನಿಯಿಂದ ಕನ್ನಡ ನಾಡಿನ ಪೂರ್ವ ಭಾಗಕ್ಕೆಲ್ಲ ಅಧಿಪತಿಗಳಾಗಿದ್ದರು, ವೈಷ್ಣವರು ಎಂಬುದಕ್ಕಾಗಿ. ಮೇಲ್ಕೋಟೆ, ಶ್ರೀರಂಗಪಟ್ಟಣ, ತೊಂಡನೂರು ಮುಂತಾದವುಗಳ ದೇವಾಲಯಗಳ ಒಳಭಾಗವೆಲ್ಲ ಪ್ರಾಯಕವಾಗಿ ದ್ರಾವಿಡ ಗಂಗಶಿಲ್ಪವಾಗಿವೆ. ಪಂಚದ್ರಾವಿಡಗಳು ಪ್ರಾಚೀನ ಪ್ರಸಿದ್ಧ. ತಮಿಳು, ತೆಲುಗು, ತುಳು, ಕನ್ನಡ, ಮಲಯಾಳ ಈ ಭಾಷೆಗಳೇ ಪಂಚದ್ರಾವಿಡಗಳು. ಈ ಪ್ರದೇಶಗಳಲ್ಲಿ ಬಲಿಚಕ್ರವರ್ತಿಯ ಐದು ಮಕ್ಕಳ ರಾಜ್ಯಾಡಳಿತವಿತ್ತು ಎಂದು ಮತ್ಸ್ಯಪುರಾಣವು ತಿಳಿಸುತ್ತದೆ. ಪಾಂಡ್ಯ, ಚೇರ, ಚೋಳ, ಗಂಗ, ಬಾಣ ಎಂಬ ಐವರ ರಾಜ್ಯ ಕನ್ಯಾಕುಮಾರಿಯಿಂದ ಒರಿಸ್ಸಾ ಒಳಗೊಂಡು ಪೂರ್ವ ಸಮುದ್ರ ತೀರಗಳಲ್ಲೂ ಹರಡಿದೆ. ಇದಕ್ಕೆ ಆಂಧ್ರ ಕರ್ನಾಟಕಗಳ ಅಂಚಿನ ಬಾಣರಾಜರ ಶಾಸನಗಳೂ ಆಧಾರ. ಮೇಲುಕೋಟೆಯು ಗಂಗರಾಜ್ಯಕ್ಕೆ ಸೇರಿದ್ದು. ದೇವಾಲಯ ದ್ವಾರಪಾರ್ಶ್ವದಲ್ಲಿ ಗಜಶಿಲ್ಪವಿರುವುದು ಗಮನಾರ್ಹ. ರಾಕ್ಷಸರಿಗೆ ದೂರದ ದಾಯಾದಿಗಳು ವಾನರರು ಎಂದು ಇತಿಹಾಸ ಪುರಾಣಗಳು ತಿಳಿಸುತ್ತವೆ. ವಾನರರು ಗಜಧ್ವಜರು. ಆನೆಯ ಕಾಡುಗಳೆಲ್ಲ ಇವರ ವಶದಲ್ಲಿದ್ದವು. ತಲಕಾಡು ಗಜಾರಣ್ಯ ಕ್ಷೇತ್ರ.
ಮೇಲ್ಕೋಟೆ ಮುಂತಾದ ಕಡೆ ಮೂಲ ನಿವಾಸಿಗಳು ಕಾರ್ತಿಕ ಹುಣ್ಣಿಮೆ ಆನೆ ಹಬ್ಬ ಈಗಲೂ ಮಾಡುತ್ತಾರೆ. ಭಾರತದ ದಶಾರಣ್ಯಗಳಲ್ಲಿ ದಂಡಕಾರಣ್ಯವಾದ ಮೇಲೆ ದಕ್ಷಿಣಕ್ಕೆಲ್ಲ ಗಜಾರಣ್ಯ, ಒಳವಿಭಾಗಗಳು ಚಂಪಕಾರಣ್ಯ ಮುಂತಾದವು. ಶಿವನ ಸಮುದ್ರದಲ್ಲಿ ಗಂಗರಾಜನ ಮಡುವು ಇದೆ, ಗುಹೆ ಇದೆ. ತಲಕಾಡಿನ ಪಕ್ಕ ಗಗನಚುಕ್ಕಿ ಭರಚುಕ್ಕಿ ಶಿವನ ಸಮುದ್ರದಲ್ಲಿದೆ. ಇದು ಉತ್ತರ ರಂಗ ಅಥವಾ ಮಧ್ಯರಂಗ ಕ್ಷೇತ್ರ. ಇಲ್ಲಿರುವ ಉನ್ನತವಾದ ನಾಲ್ಕು ಕಂಬಗಳ ಮಂಟಪ ಗಂಗಣ್ಣ ಮಂಟಪ ಎಂಬ ಹೆಸರಿನಲ್ಲಿ ತಮಿಳುನಾಡಿನಲ್ಲೂ ಇವೆ. ಇವನ್ನೆಲ್ಲ ಗಮನಿಸಿದರೆ ಗಂಗರು ಚೋಳರು ಪರಸ್ಪರ ಆಕ್ರಮಣ, ವಿಜಯ, ಆಧಿಪತ್ಯ ನಡೆಸಿರುವಂತಿದೆ. ಗಂಗರಾಜನ ಮಂತ್ರಿ ಚಾಮುಂಡರಾಯ ಪ್ರತಿಷ್ಠಾಪಿಸಿದುದೇ ಬಾಹುಬಲಿ ಶ್ರವಣಬೆಳಗೊಳದ ಅದ್ಭುತ ಶಿಲ್ಪ ಗಂಗರಾಜ್ಯದ ಗುರುತು. ಚೋಳರು ತಾಳಧ್ವಜರು, ತಾಳೆ ಮರ ಗುರುತು. ಅವರು ತಮ್ಮ ಪ್ರದೇಶಗಳಿಗೆ ಸೇರಿದಂತೆ ಓಲೆಗರಿ ತಾಳೆ ಮರಗಳನ್ನು ಬೆಳೆಸಿದ್ದಾರೆ. ಕೆಲವರಿಗೆ ಹುಲಿ ಧ್ವಜ ಚಿಹ್ನ, ಹೊಯ್ಸಳರಿಗೆ ಇದು ಮುಖ್ಯ ಎಂದು ಶಾಸನಗಳೇ ತಿಳಿಸುತ್ತವೆ. ವರಾಹನಾಥನ ಕಲ್ಲಹಳ್ಳಿಯ ಶಾಸನದಲ್ಲಿ ಗಂಡಭೇರುಂಡ ಪುರುಷ ಹುಲಿಯನ್ನು ಕತ್ತಿ ಎತ್ತಿ ಹೊಡೆಯುತ್ತಿರುವಂತಿದೆ. ಪಲ್ಲವರು ಸಿಂಹಧ್ವಜರು. ಗಂಗರನ್ನು ಜಯಿಸಿ ಕಂಚಿ ಮಹಾಬಲಿಪುರಗಳಲ್ಲಿ ರಾಜ್ಯ ಮಾಡಿದವರು. ಇದು ದಂಡಿಯ ಅವಂತಿ ಸುಂದರಿ ಕಥೆಯಲ್ಲಿಯೂ ಕಾವ್ಯದಲ್ಲಿಯೂ ಇರುವ ವಿಷಯ. ಅಂತೂ ಮೇಲ್ಕೋಟೆಯು ಗಂಗರಾಜ್ಯದ ಮಹಿಷಮಂಡಲಕ್ಕೆ ಉತ್ತರದಲ್ಲಿ ಕುರುವಂಕನಾಡಿಗೆ ಸೇರಿದೆ. ಏಳೆಂಟು ಮೈಲಿ ದೂರದಲ್ಲಿಯೇ ಗಂಗವಾಡಿ ಇದೆ. ಒಬ್ಬ ಗಂಗರಾಜ ಚೋಳರಾಜನಿಗೆ ಮಗಳ ಮಗನಾಗಿದ್ದ. ಚೋಳಗಂಗನೇ ಒರಿಸ್ಸಾದ ಪುರಿ ಜಗನ್ನಾಥ ದೇವಾಲಯವನ್ನು ಕಟ್ಟಿಸಿದವನು. ಚೋಳರ ಶ್ರೀಕಾಕುಳಂ ಶಾಸನವು ಇಲ್ಲಿ ಬಂಡೆ ಮಹೇಂದ್ರಗಿರಿಯಲ್ಲಿ ಕಂಡುಬರುವುದು. ಬಲಿಚಕ್ರವರ್ತಿಯು ನರ್ಮದಾ ತೀರದಲ್ಲಿ ಯಜ್ಞ ಮಾಡುತ್ತಿದ್ದ. ವಾಮನ ವಿಷ್ಣು ಈಗಿನ ಬಕ್ಸರ್ ಗಂಗಾತೀರದ ಸಿದ್ಧಾಶ್ರಮದಿಂದ ಬಂದು ಬಲಿಯನ್ನು ದಾನ ಕೇಳಿ ಭೂಮಿ ಪಡೆದ. ಬಲಿಯನ್ನು ಪಾತಾಳದ ಬಾಲಿ ದ್ವೀಪದಲ್ಲಿ ಇರಿಸಿದ. ದಕ್ಷಿಣ ಭಾರತವೆಲ್ಲ ಬಲಿಯ ರಾಜ್ಯವಾಗಿದ್ದು ಅವನ ಅನಂತರ ತರುವಾತ ಅವನ ಐದು ಮಕ್ಕಳಿಗೆ ಪಾಲಾಗಿರುವುದು ಪುರಾಣಗಳಿಂದಲೇ ತಿಳಿದು ಬರುತ್ತದೆ.
ತ್ರಿವಿಕ್ರಮ ಶಿಲ್ಪ ತಮಿಳುನಾಡಿನಲ್ಲಿಯೇ ಹೆಚ್ಚು. ಆಂಧ್ರ ಒರಿಸ್ಸಾಗಳಲ್ಲೂ ಪಂಚದೇವ ದೇವಾಲಯಗಳಲ್ಲಿ ಒಳಗೆ ಪ್ರಧಾನ ಮೂರ್ತಿ, ಗೋಪುರದಲ್ಲಿ ಮೂರು ಕಡೆ ವರಾಹ, ನರಸಿಂಹ, ತ್ರಿವಿಕ್ರಮ, ಶಿಖರದಲ್ಲಿ ಸುದರ್ಶನ. ಇದು ವೈಷ್ಣವ ಶಿಲ್ಪಕ್ರಮ. ಕೆಲವೆಡೆ ನಾಗರ ಶಿಲ್ಪ, ಕೆಲವೆಡೆ ದ್ರಾವಿಡ ಶಿಲ್ಪ, ಕೆಲವೆಡೆ ವೇಸರ. ವೇಸರವೆಂದರೆ ದ್ರಾವಿಡ ನಾಗರ ಶಿಲ್ಪಗಳ ಮಿಶ್ರಣ. ಹೊಯ್ಸಳ ಶಿಲ್ಪಗಳೆಲ್ಲವೂ ಪ್ರಾಯಶಃ ವೇಸರ ಮಾರ್ಗಕ್ಕೆ ಸೇರಿದವು. ಮೇಲ್ಕೋಟೆ, ತೊಣ್ಣೂರು, ಶ್ರೀರಂಗಪಟ್ಟಣ ಮುಂತಾದವೆಲ್ಲ ದ್ರಾವಿಡ ಶಿಲ್ಪ. ಒರಿಸ್ಸಾದಲ್ಲಿ ನಾಗರ ಶಿಲ್ಪ ಉತ್ತರ ದೇಶಗಳಲ್ಲಿಯೂ ಇದೆ. ಹೀಗೆ ಶಾಸನ ಶಿಲ್ಪಗಳ ಮತ್ತು ಸ್ಥಳನಾಮಗಳು, ಗುರುತುಗಳು, ಪ್ರದೇಶ, ಸಂಪ್ರದಾಯ ಭೇದಗಳ ಪ್ರದೇಶ ಭೇದಗಳ ರಾಜರ ಆಳ್ವಿಕೆ ಎಲ್ಲವನ್ನೂ ತಿಳಿಸುತ್ತವೆ. ವರಾಹನಾಥನ ಕಲ್ಲಳ್ಳಿ ಶಾಸನದ ಶಾಸನ ಶಿಲ್ಪಚಿತ್ರವು ಚೋಳ ಹೊಯ್ಸಳರನ್ನು ಜಯಿಸಿ ಗಂಡಭೇರುಂಡ ಪುರುಷರಾಜರು ಭೂವರಾಹ ರಕ್ಷಣೆ ಮಾಡಿದರೆಂದು ತಿಳಿಯಬಹುದು. ಈ ಶಾಸನದಲ್ಲಿ ಹಳೆಯ ದಿನಾಂಕದ ಮೇಲೆ ಹೊಡೆದು ಹೊಸದಾಗಿ ದಿನಾಂಕ ಕೆತ್ತಿರುವ ಬದಲಾವಣೆ ಗಮನಾರ್ಹ. ಇದು ಚೋಳರನ್ನು ಜಯಿಸಿದ್ದು ಇರಬಹುದು. ವರಾಹ ಶಿಲ್ಪವು ಗುಪ್ತಕಾಲದ ರಾಜರ ಕಾಲದ್ದೆಂದು ತೋರುವುದು. ವಿಮರ್ಶಿಸಬೇಕು. ಈಗ ಮೈಸೂರರಸರು ಕುರುವಂಕನಾಡಿನಲ್ಲಿ ಹೊಯ್ಸಳ ವಿಜಯನಗರಗಳ ರಾಜರ ಅನಂತರ ಆಳಿದವರು. ಯದುರಾಯ ಕೃಷ್ಣರಾಜರ ಕಾಲ ಸುಮಾರು ಕ್ರಿಸ್ತಶಕ ಸಾವಿರದ ಐನೂರ ಐವತ್ತರಿಂದೀಚೆಗೆ ಎಂದು ತೋರುವುದು. ಇವರು ದ್ವಾರಕಾ ಪ್ರದೇಶದಿಂದ ಹೊಸದಾಗಿ ಆಗ ಬಂದವರಾಗದೆ ಹಳೆಯ ದ್ವಾರಕಾ ಪ್ರದೇಶದಿಂದ ಬಂದ ಯಾದವರ ಗುಂಪಿನವರೇ ಇರಬೇಕು. ಯದುರಾಯರು ಪ್ರಾಚೀನ ಯದುಗಿರಿ ದುರ್ಗವನ್ನು ಬಲಪಡಿಸಿದರು. ಮೇಲುಕೋಟೆ ಊರನ್ನು ಬೆಳೆಸಿರುವರು. ಇಲ್ಲಿಯ ಪೇಟೆಯನ್ನು ಯದುರಾಯರ ತಮ್ಮ ಕೃಷ್ಣರಾಯರು ಪೇಟೆಯ ಕೃಷ್ಣದೇವರ ದ್ರಾವಿಡ ಶಿಲ್ಪ ಪ್ರತಿಷ್ಠೆ ಮಾಡಿಸಿದ್ದಾರೆ. ಹೀಗೆ ಯದುಗಿರಿಯು ಯದುಗಿರಿಯ ಕೋಟೆ ಊರು, ಕೃಷ್ಣರಾಯ ಪೇಟೆ ಬ ಊರು ಬಲಪಡಿಸಿದ್ದಾರೆ. ರಾಮಾನುಜಾಚಾರ್ಯರು ಕಟ್ಟಿಸಿದ ನಮ್ಮಾಳ್ವಾರ್ ಗುಡಿಗೆ ಸೇರಿದಂತೆ ಉತ್ತರದ ಕಡೆ ಪೇಟೆ ಕೃಷ್ಣ ಇದೆ. ಹೆಬ್ಬಾಗಿಲಿಂದ ಪೇಟೆ ಆಂಜನೇಯನಿಂದ ಪೇಟೆ ಇದೆ. ಇದು ಸೊಳ್ಳೆ ಆಂಜನೇಯನ ಗುಡಿಯವರೆಗೆ ಎಲ್ ಶೇಪ್ನಲ್ಲಿದೆ. ನಮ್ಮಾಳ್ವಾರ ಗುಡಿ ಆರು ಶಾಸನಗಳನ್ನು ಎರಡು ಸಾವಿರದನೇ ಇಸುವಿಯಲ್ಲಿ ಒಡೆದು ಹಾಳು ಮಾಡಿದ್ದಾರೆ. ಒಂದು ಶಾಸನ ಉಳಿದಿದೆ. ಪೇಟೆ ಕೃಷ್ಣನ ಅರಳಿ ಮರದ ಬುಡ ಒಂದು ಅಕ್ಷರಗಳಿರುವ ಕಲ್ಲು ಕೋ ತೊಲೆ ಇದೆ. ಶಾಸನ ಇಲಾಖೆ ಇದನ್ನು ಗಮನಿಸಿಲ್ಲ. ಬೆಟ್ಟದ ಚಾಮರಾಜರು ಬೆಟ್ಟಕ್ಕೆ ಮೆಟ್ಟಲು ಮಾಡಿಸಿದ್ದಾರೆ. ರಾಜರ ರಾಣಿ ಕಲ್ಯಾಣಿ ಕಾಶಿ ಸೋಪಾನ ಕಟ್ಟಿಸಿದಾಳೆ. ಕಟ್ಟಿಸಿದ ಒಬ್ಬ ಮ್ಯಾನೇಜರ್ ಮಹಾರಾಷ್ಟ್ರದವನು. ರಾಜ ಒಡೆಯರ ತಂದೆ ತಿಮ್ಮರಾಜ ಒಡೆಯರು ತಮ್ಮ ಹೆಸರಿನಲ್ಲಿ ಅಗ್ರಹಾರ ಕಟ್ಟಿಸಿದ್ದಾರೆ. ಇದು ಕಲ್ಯಾಣಿ ಬೀದಿ ಸೇರಿ ಪೆನುಗೊಂಡೆಯವರ ಮನೆ ಮೂಲೆಯವರೆಗೆ ಇದೆ. ರಾಜ ಒಡೆಯರು ತಮ್ಮ ಹೆಸರಿನಲ್ಲಿ ಕುಣಿಗಲು ಬೀದಿ ಅಗ್ರಹಾರ ಕಟ್ಟಿಸಿದ್ದಾರೆ. ಇದರ ಪೂರ್ವ ಪಶ್ಚಿಮ ನಿಟ್ಟಿನಲ್ಲಿ ರಾಜ ಒಡೆಯರ ಅಗ್ರಹಾರ ಇದೆ. ಇಲ್ಲಿ ಮಂಡಯದವರು ಇತರರು ವಾಸ ಇದ್ದಾರೆ. ಐಶಾಮಿ ಕೃಷ್ಣರು ಶಾನುಭೋಗರು ಹೇಳುತ್ತಿದ್ದ ಶ್ಲೋಕ: ಐಶಾಮಿ ಮಕರಂಚೈವ ಚನ್ನು ಬುಡಗಮೇವಚ ಭೂಲೋಕಂ ಬಿಂದಿಗೆ ಚೈವ ಷಡೇತೆ ಮಂಡಯ ಸ್ಮೃತಾಃ. ಈ ಅಗ್ರಹಾರದಲ್ಲಿ ಜಗ್ಗು, ಕೂತ್ತಾಡಿ, ಪಟೇಲ, ನದೀಪುರ, ಇಯಲ್ ಪಿಳ್ಳೆ, ಭಗವದ್ಗೀತೆ, ಶಾಮರಾಯ, ಕುಮಾರ್ ಮುಂತಾದವರು, ಮದ್ದೂರಾಯರು ಇತ್ಯಾದಿ ಮಂಡಯೇತರರು ವಾಸವಾಗಿದ್ದರು. ಈಗ ಜಗ್ಗು ಒಂದೇ ಇರುವುದು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಸವಿ. ಪಟೇಲರ ಮನೆಯು ಅಪ್ಪಚ್ಚಾರ್ ರಂಗರಾಜನ್ ಇದ್ದಾರೆ. ಇವರು ಶ್ರೀರಂಗಪಟ್ಟಣ ಮೈಸೂರಿನವರು. ಉಳಿದ ಮನೆಗಳೆಲ್ಲ ಖಾಲಿ, ಬಾಡಿಗೆದಾರರಿದ್ದಾರೆ. ಬುಡುಗನ ಮನೆ ನಲ್ಲಾರುಗೆ ಆಗಿದೆ. ಭಗವದ್ಗೀತೆಯ ಮನೆ ಆಯಿಗೆ ಆಗಿದೆ. ಉಳಿದವು ಛತ್ರ. ಎಲ್ ಪಿಳ್ಳೆ ಮಗ್ಗದವರ ಬಾಡಿಗೆ ಆಗಿದೆ. ಭೂಲೋಕದ ಮನೆ ಪಾಳು. ಐಶಾಮಿ ಮನೆ ವಾಸ ಇಲ್ಲ. ರಾಮಾನುಜರು ಹದಿನೆಂಟು ಅಗ್ರಹಾರ ಮಾಡಿ ವಾಮನ ಕಲ್ಲು, ಹನುಮನ ಕಲ್ಲು, ಶಂಖಚಕ್ರ ಕಲ್ಲು ನಡೆಸಿದ್ದು ಕೆಲವು ಉಳಿದಿವೆ. ಹೆಸರುಗಳು ಈಗ ಇಲ್ಲ. ಈಗ ಬೀದಿಗಳೆಂದು ಹೆಸರು. ಕಂಠೀರವ ನರಸರಾಜರು ಅಗ್ರಹಾರ ಕಟ್ಟಿಸಿದ್ದು ಈಗ ಬೈರಾಗಿ ಮಠ ಉಳಿದಿದೆ. ಸರ್ವವೂ ಟಿಪ್ಪುವಿನಿಂದ ನಾಶವಾಗಿದೆ. ದೊಡ್ಡದೇವರಾಜ ಒಡೆಯರು ತಮ್ಮ ಪಟ್ಟದ ರಾಣಿ ಎಂಟು ಜನರ ಹಣದಿಂದ ಅವರ ಹೆಸರಲ್ಲಿ ಅಷ್ಟತೀರ್ಥ ಕುಂಟೆಗಳಿಗೆ ಸೋಪಾನ, ಕೊಳ, ಮಂಟಪ, ಋಷಿ ತೋಪುಗಳನ್ನು, ಕಲ್ಲು ಹಾಸು ಮಾರ್ಗಗಳನ್ನು ಸಮರ್ಥರಾಮದಾಸರ ಅಭಿಪ್ರಾಯದಂತೆ ಮಾಡಿಸಿದರು. ಇದು ಮೈಸೂರರಸರ ತಾಮ್ರಶಾಸನಗಳಲ್ಲಿ ಉಲ್ಲೇಖವಾಗಿದೆ. ನಂಬರ್ ಒಂದು ವೇದ ಪುಷ್ಕರಣಿ, ಎರಡು ಧನುಷ್ಕೋಟಿ, ಮೂರು ಯಾದವ ತೀರ್ಥ, ನಾಲ್ಕು ದರ್ಭತೀರ್ಥ, ಐದು ಪಲಾಶತೀರ್ಥ, ಆರು ಪದ್ಮತೀರ್ಥ, ಏಳು ಮೈತ್ರೇಯ ತೀರ್ಥ, ಎಂಟು ನಾರಾಯಣ ತೀರ್ಥ. ಈ ಎಂಟು ಈ ಕಾಲದ್ದು ಎಂದು ತಿಳಿಯಬಹುದು. ತೊಟ್ಟಿಲಮಡು, ಭಕ್ತಿಸಾರ ಗುಹೆ ಇತ್ಯಾದಿಗಳು ನಾಗಮಂಗಲದ ತಿಮ್ಮಣ್ಣ ಧನಾಯಕರ ಕಾಲದ್ದು. ರಾಜ ಒಡೆಯರು ಕಲ್ಯಾಣಿಯ ಉತ್ತರ ಮೇಡೆಯಲ್ಲಿ ಕೋಟೆಗೆ ಸೇರಿದಂತೆ ಧಾರಾಮಂಟಪ ಪೂರ್ವ ದಿಕ್ಕಿನದು ಹಾಗೂ ಒಂದು ಅರಮನೆ ಈಗಿರುವ ಗಜೇಂದ್ರಗುಡಿಯ ಪಶ್ಚಿಮಕ್ಕೆ ಪಾಳಾಗಿದೆ. ಇದನ್ನು ಕಟ್ಟಿಸಿದ್ದರು. ಚಿಕ್ಕದೇವರಾಜರ ನಾಲ್ಕು ರಾಣಿಯರು ಕಲ್ಯಾಣಿಯ ಸುತ್ತ ನಾಲ್ಕು ಕೈಸಾಲೆಗಳನ್ನು ಕಟ್ಟಿಸಿದರು. ಪಶ್ಚಿಮ ಯಳಂದೂರು ರಾಣಿ, ಪೂರ್ವ ಒಂದು, ಪೂರ್ವ ಎರಡು, ದಕ್ಷಿಣ ಅಳಗಿಯ ಮಠ ಇರುವ ನಿಟ್ಟು. ಈ ಅನಂತರ ಕಾಲದಲ್ಲಿ ಕೈಸಾಲೆಗಳಿಗೆ ಸೇರಿದಂತೆ ಮಠಗಳು ಹಿಂದಕ್ಕೆ ಆಗಿವೆ. ಚಿಕ್ಕದೇವರಾಜರ ತಮ್ಮ ಮೂಕ ಕಂಠೀರವರಾಜನು ಏಳು ವರ್ಷ ರಾಜ್ಯದಲ್ಲಿ ಬಿಂದುಮಾಧವ ಸನ್ನಿಧಿ ಕಟ್ಟಿಸಿದ್ದಾನೆ. ಈ ಅನಂತರ ದೊಡ್ಡ ಕೃಷ್ಣರಾಜರ ಕಾಲದಲ್ಲಿ ದಳವಾಯಿ ನಂಜರಾಜಯ್ಯನಿಂದ ದಳವಾಯಿ ಕೆರೆಯಾಗಿದೆ. ಹೈದರಾಲಿ ಕಾಲದಲ್ಲಿ ಚೆಲುವೆ ಅರಸಿನ ಕೊಪ್ಪಲಿನ ಚೆಲುವರಾಜನಿಂದ ಎರಡು ಕೊಳಗಳು ಕುಲಶೇಖರ ಸನ್ನಿಧಿಯಾಗಿದೆ. ನಿಂಗಣ್ಣನ ಆಂಜನೇಯ, ಪಾರ್ವಾಟೆ ಮಂಟಪ ಶಿಲ್ಪಗಳು ಸಮಾನವಾಗಿವೆ. ಕಾಲ, ರಾಜ ಹೆಸರು ತಿಳಿಯದು. ಸುಗ್ರೀವನ ಕೋಣಮಂಟಪ ರಾಮಾನುಜರ ಕಾಲದ್ದು ಅಥವಾ ತಿಮ್ಮಣ್ಣ ಢಣಾಯಕನ ಕಾಲದ್ದು. ಬೆಟ್ಟದ ಗೋಪುರ ದೊಡ್ಡ ಗಣಪತಿ ಸಹ ಪ್ರೌಢದೇವರಾಯನ ಕಾಲದ್ದು. ದೇವಸ್ಥಾನ ಒಳ ಕೈಸಾಲೆ ತಿಮ್ಮಣ್ಣ ಢಣಾಯಕನ ಪತ್ನಿ ರಂಗನಾಯಕಿಯಮ್ಮನದು. ಹೊರ ಕೈಸಾಲೆ ಮೂರು ದಿಕ್ಕು ರಾಜ ಒಡೆಯರ ಹಿರಿ ಮಗ ನರಸರಾಜ ಒಡೆಯರದು. ರಾಯಗೋಪುರವೂ ಇವರ ಕಾಲದ್ದು. ಅಧ್ಯಯನ ಕೊಠಾರೋತ್ಸವ ಮಂಟಪ ಕಂಠೀರವ ನರಸರಾಜರದು. ವಾಹನ ಮಂಟಪ ರಾಜ ಒಡೆಯರದು.
ದೇವಸ್ಥಾನದ ಪೂರ್ವ ನಿಟ್ಟು ಗೋಪುರದ ಪಕ್ಕ ಆನೆಗೊಂದಿ ಮತ್ತು ವಿಜಯನಗರ ಕಾಲದ್ದು ಸುಮಾರು ಸಾವಿರದ ನಾನ್ನೂರ ನಲವತ್ತಾರರ ನಂತರ. ಚತುರ್ಮುಖ ಗೋಪುರ ಶಾಸನವಿದೆ, ಉಲ್ಲೇಖವಾಗಿಲ್ಲ, ನೋಡಿ ಬರೆಯಬೇಕು. ಬದರಿಗುಡಿ ನಾರಾಯಣ ವಿಜಯನಗರ ಕಾಲದ್ದು. ಹೆಬ್ಬಾಗಿಲು ರಾಮಾನುಜರ ಕಾಲದ್ದು. ತಿರುಕುರುಂಗುಡಿ ಶಿಲ್ಪ ದ್ವಾರಪಾಲಕರು ಗುರುತು. ಪೇಟೆ ಆಂಜನೇಯ ಒಳಗೆ ರಾಮಾನುಜರ ಕಾಲದ್ದು, ಹೊರಭಾಗ ತಿಮ್ಮಣ್ಣ ಡಣಾಯಕನದು. ಭಂಡಾರಿ ವೆಂಕಟರಮಣ ಮತ್ತು ಮುಂದಿನ ನಾರಾ ನರಸಿಂಹಾವತಾರ ಮಂಟಪ ಕಂಠೀರವ ಒಡೆಯರ ಕಾಲದ ಶಿಂಗಾರಮ್ಮನು ಕಟ್ಟಿಸಿದ್ದು. ಅನ್ನದಾನ ಒಡೆಯರ ಗುಡಿ ಮಂಟಪ ಜಿಯರ್ ಗುಡಿ ತಿಮ್ಮಣ್ಣ ಡಣಾಯಕನದು. ಗಜೇಂದ್ರನ ಗುಡಿ ಚಿಕ್ಕದೇವರಾಜರ ಕಾಲ ತಿರುಮಲಾರ್ಯರು ಕಟ್ಟಿಸಿದ್ದು. ಹಾಸುಗಲ್ಲಿನಲ್ಲಿ ಅಲ್ಲೇ ಶಾಸನವಿದೆ. ಮುಮ್ಮಡಿಯವರು ಪಶ್ಚಿಮದ ಧಾರಾಮಂಟಪ ಭುವನೇಶ್ವರಿ ಕಟ್ಟಿಸಿದರು. ಊರ ಅಭಿವೃದ್ಧಿ ಇನ್ನೂರು ಜನರಿಗೆ ಸ್ಥಳವಾಸ ಮಠಮಾನ್ಯ ಏರ್ಪಡಿಸಿದ್ದು ಮುಮ್ಮಡಿಯವರ ಒಂದು ದೊಡ್ಡ ಕಾರ್ಯ. ಪರಕಾಲಿ ಮಠ ಇವರ ಕಾಲದ್ದು. ಲಕ್ಷ್ಮೀನಾರಾಯಣನ ಗುಡಿ ರಾಮಾನುಜರ ಕಾಲದಿಂದೀಚೆಗೆ ಸುಮಾರು ಕಂಠೀರವ ಅಗ್ರಹಾರಕ್ಕೆ ಸೇರಿದ್ದು. ಸೀತಾರಣ್ಯ ಪಟ್ಟಾಭಿರಾಮರ ಗುಡಿ ರಾಮಾನುಜರ ಕಾಲದ್ದು. ಇದನ್ನು ಒಡೆದು ಹಾಕಿ ಎರಡು ಸಾವಿರದ ಏಳನೇ ಇಸ್ವಿಯಿಂದೀಚೆಗೆ ಹೊಸದಾಗಿ ಮಾಡಲಾಗಿದೆ. ರಾಮಾನುಜರ ಕಾಲದ ಗೌರಿ ಗುಡಿ ಹಾಳಾಗಿದೆ. ರಾಮಾನುಜರ ಕಾಲದ ಶಿವಪುರ ಈಗಿನ ಬಸ್ ಸ್ಟ್ಯಾಂಡಿನ ಎದುರಿಗೆ ಇದ್ದುದು ಪೂರ್ಣ ನಾಶವಾಗಿದೆ. ನಾಲ್ವಡಿಯವರು ಬೆಟ್ಟದಲ್ಲಿ ತಾರಸಿ ಮಂಟಪ, ರತ್ನ ಮಂಟಪ ಎಂದು ವಿಮಾನದ ಪಕ್ಕ ಕಟ್ಟಿಸಿದ್ದಾರೆ. ಚಾಮರಾಜೇಂದ್ರರು ವಸಂತೋದ್ಯಾನ ಮಂಟಪ ಕಟ್ಟಿಸಿದರು, ನಾಲ್ವಡಿಯವರ ತಂದೆ. ಈಗ ನೆನಪಿಗೆ ಬಂದಷ್ಟು ನಾನು ಬರೆದಿದ್ದೇನೆ. ಇಪ್ಪತ್ತೆಂಟು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಶ್ರೀಮತೇ ರಾಮಾನುಜಾಯ ನಮಃ.